ಏನು ರೀಸನ್ಗೋಸ್ಕರ ಈ ಮೊಟ್ಟೆಯನ್ನು ಹೆಚ್ಚಾಗಿ?
ಇದು ಮೂಲವ್ಯಾಧಿಗೆ ಮೇನ್ ಆಗಿ ಯೂಸ್ ಮಾಡ್ತಾರೆ. ಹೆಲ್ತ್ಗೆ ತುಂಬಾ ಒಳ್ಳೇದು, ನ್ಯಾಚುರಲ್ ಮೇನ್ ಮೂಲವ್ಯಾಧಿಗೆ ಇದು.
ಹಾ ಹಾ
ಇದರಲ್ಲಿ ಈಗ ಒಂದೂವರೆ ವರ್ಷದ ಕೋಳಿವರೆಗೆ ಉಂಟು.
ಹಾ ಹಾ ಹಾ
ಇದು ಚಿಕ್ಕದು ಈ ಸೈಡಲ್ಲೆಲ್ಲ. ಇದಕ್ಕೀಗ ಒಂದು ಮೂರು ತಿಂಗಳಾಯ್ತು.
ನ್ಯಾಚುರಲ್ ಆಗಿರುವಂತಹ ಒಂದು ಆಹಾರ ವ್ಯವಸ್ಥೆ ಸ್ನೇಹಿತರೆ. ನಾವು ಇವತ್ತೆಲ್ಲ ಕೆಮಿಕಲ್ ತಿಂತಿರ್ತೇವೆ, ಅಂಥದ್ರಲ್ಲಿ ಇವರು ಒಂದು ಒಳ್ಳೆ ಆಹಾರವನ್ನು ಪ್ರೊಡ್ಯೂಸ್ ಮಾಡಿ
ಈ ಮೊಟ್ಟೆ ಆ ಮೊಟ್ಟೆ ನೋಡೋ ಕ್ವಾಂಟಿಟಿ ಜಾಸ್ತಿ ಉಂಟು ಅದರಲ್ಲಿ.
ಅಲ್ಲ.
ಹೌದು, ಮತ್ತೆ ಸೈಜ್ ಎಲ್ಲ ದೊಡ್ಡದು ಬರ್ತದೆ.
ಹಾ
ಒಂದು ವರ್ಷ ಮೇಲೆ ಕೋಳಿದು ಸೈಜ್ ದೊಡ್ಡದು ಬರ್ತದೆ.
ಹಾ ಒಂದ್
ನಾಲ್ಕು ಗಂಟೆಯಿಂದ ಒಂದು ಎಂಟು ಎಂಟೂವರೆ ಗಂಟೆ ಮೊಟ್ಟೆ ಬರ್ತದೆ.
ಅಲ್ಲ, ಕಾಡಲ್ಲಿ ಬಿದ್ದಿದ್ರೆ ಇದನ್ನು ಹಾವಿನ ಮೊಟ್ಟೆ ಅಂತ ಅನ್ಕೋಬೇಕು.
ಹೌದೌದು, ಎಲ್ಲ ತುಂಬಾ ಕಲರ್ ಉಂಟು, ಮಾರ್ಬಲ್ ಕಲರ್ ಉಂಟು, ವೈಟ್ ಉಂಟು. ಇದು ಸೈಡ್ ಬಿಸ್ನೆಸ್ ಆಗಿ ಇದರಲ್ಲಿ ಕೆಲಸ ಜಾಸ್ತಿ ಇಲ್ಲ.
ಹಾ
ಒಮ್ಮೆ ನೀರು ಹಾಕಿ ಬಿಟ್ಟರೆ ಆಯ್ತು, ಮತ್ತೆ ಮುಟ್ಲಿಕ್ಕಿಲ್ಲ.
ಹಾ
ಬೆಳಿಗ್ಗೆ ಒಂದು ಫುಡ್, ಸಾಯಂಕಾಲ ಒಂದು ಫುಡ್.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಿಮ್ಗೆಲ್ರಿಗೂ ಹೈನುಗಾರಿಕೆಯಲ್ಲಿ ಬೇರೆ ಬೇರೆ ವೆರೈಟಿಗಳು ಗೊತ್ತಿದೆ. ಅಂಥದ್ರಲ್ಲಿ ಕಾಡ ಅನ್ನುವಂಥ ಹೆಸರು ನೀವು ಕೇಳಿರ್ಬೋದು. ಅದಕ್ಕೆ ಇಂಗ್ಲಿಷಲ್ಲಿ ಕ್ವಾಯಿಲ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಗೌಜುಕ ಅಂತ ಹೇಳ್ತಾರೆ. ಈ ರೀತಿಯ ಒಂದು ಹಕ್ಕಿಗಳನ್ನು ಆಹಾರಕ್ಕೋಸ್ಕರ ಕೂಡ ಉಪಯೋಗ ಮಾಡ್ತಾರೆ ಲೀಗಲಿಯಾಗಿ. ಅಂತ ಒಂದು ಫಾರಮು ತುಂಬಾ ರೇರ್ ಆಗಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅಂತ ಒಂದು ವಿಶೇಷವಾಗಿರುವಂಥ ಫಾರಮಿಗೆ ನಾನು ಬಂದಿದ್ದೇನೆ. ನಾನು ಬಂದಿರುವಂಥದ್ದು ಬಂಟ್ವಾಳ ತಾಲೂಕಿನ ಕಲ್ಲಿಗೆ ಗ್ರಾಮಕ್ಕೆ. ಡಾಲ್ಫಿ ಡಿಸೋಜ್ ಅವರು ಇದರ ಬಗ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವವರು. ಅದರೊಟ್ಟಿಗೆ ಕಾಡದ ಮೊಟ್ಟೆಯನ್ನು ಎಲ್ಲ ಕಡೆಗೆ ಪ್ರಸಾರ ಮಾಡ್ತಾ ವ್ಯಾಪಾರ ಮಾಡ್ಕೊಂಡಿರೋರು, ಅದರೊಟ್ಟಿಗೆ ಅದನ್ನು ಬೆಳೆಸುವವರು. ಅದರ ಬಗ್ಗೆ ಒಂದು ವಿಶೇಷವಾಗಿರುವಂತಹ ತಜ್ಞತೆ ಇದೆ ಅಂತ ಅನ್ಕೋಬಹುದು. ಆ ಕಾರಣಕ್ಕೋಸ್ಕರ ಈ ಕಂಟೆಂಟ್ ಅನ್ನು ಕೊಡ್ತಾ ಇದ್ದೇನೆ. ಯಾಕಂದ್ರೆ ಈ ಕಾಡವನ್ನು ಸಾಕ್ಬೇಕು ಅಂತ ಹೇಳಿದ್ರೆ ಭಾರಿ ದೊಡ್ಡದಾಗಿರುವಂತಹ ಫಾರ್ಮ್ ಬೇಕಾಗಿಲ್ಲ, ಸಣ್ಣ ಸಣ್ಣ ಜಾಗದಲ್ಲೂ ಸಾಕ್ಬೋದು. ಸ್ವಾವಲಂಬಿಯಾಗಿ ಮನೆಯಲ್ಲಿ ಕೆಲಸ ಮಾಡ್ತಿರುವಂತಹ ಮಹಿಳೆಯರು ಅಥವಾ ಆರ್ಥಿಕವಾಗಿ ಸ್ವಲ್ಪ ಕಷ್ಟದಲ್ಲಿರುವವರು ಎಲ್ಲರೂ ಕೂಡ, ಯಾಕಂದ್ರೆ ಇದಕ್ಕೆ ಹೆಚ್ಚು ಇನ್ವೆಸ್ಟ್ಮೆಂಟ್ನ ಅಗತ್ಯತೆಗಳಿಲ್ಲ ಮತ್ತು ಭಾರಿ ಕಡಿಮೆ ಮ್ಯಾನುವಲ್ ವರ್ಕ್ ಇರುವಂತದ್ದು. ಆ ಕಾರಣಕ್ಕೋಸ್ಕರ ಅದೆಲ್ಲ ಸಂಗತಿಯನ್ನು ತೋರಿಸುವುದಕ್ಕೋಸ್ಕರ ನಾನು ಬಂದಿರುವಂತದ್ದು ಕಲ್ಲಿಗೆ ಗ್ರಾಮಕ್ಕೆ. ಬನ್ನಿ, ಡಾಲ್ಫಿ ಡಿಸೋಜ್ ಅವರ ಫಾರ್ಮಿಗೆ ಹೋಗಿ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ಪಡೆಯ. ಡಾಲ್ಫಿ ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಪರವಾಗಿಲ್ಲ.
ಕೌಜಿಗದ ಹಕ್ಕಿ ತೀತರ್, ಅದಕ್ಕೆ ಇನ್ನೊಂದು ಮಲಯಾಳಂ ಹೆಸರು ಹೇಳ್ತಾರಲ್ಲ, ಏನು?
ಇದ್ದಾರೆ. ಕೊಯ್ಲ್ ಕೊಯ್ಲ್ ಹೇಳ್ತಾರೆ.
ಕುಯಿಲ್, ಇಂಗ್ಲಿಷ್ ಅದು ಕುಯಿಲ್ ಅಂದ್ರೆ.
ಕೊಯ್ಲ್ ಕೊಯ್ಲು ಕಾಡ ಕೋಳಿ
ಇದು ನಮ್ಮ ಭಾಗದಲ್ಲಿ ಇರ್ತದ?
ಇರ್ತದೆ. ಈಗ ತುಂಬಾ ಕಡೆ ಮಾಡಿದ್ದಾರೆ.
ಅಲ್ಲ, ಹಾಗೆಲ್ಲ ಕಾಡಲ್ಲಿ ಇರ್ತದ ಅಂತ.
ಕಾಡಲ್ಲಿ ಅಪರೂಪ ನೋಡಿ ಸಿಗ್ತದೆ, ಸಿಗ್ತದೆ ಸಿಗ್ತದೆ ಉಂಟುಂಟು.
ಹೌದಾ? ಓ, ಮೈಸೂರಲ್ಲಿ ಇದು ರೋಡ್ ಸೈಡಲ್ಲೆಲ್ಲ ಓಡ್ತಿರ್ತದೆ, ಚಾಮರಾಜನಗರ ಸೈಡಲ್ಲೆಲ್ಲ.
ಹೌದೌದು ಉಂಟು.
ಇದಕ್ಕೆ ಈ ನೀರಿದು, ಇದಕ್ಕೆ ನೀರು ಹಾಕುದು.
ಹಾ
ನೀರು ಹಾಕಿ ಬಿಟ್ಟರೆ ಆಯ್ತು, ಆಟೋಮೆಟಿಕ್ ಎಲ್ಲ ಹೋಗ್ತದೆ. ಎಲ್ಲಿ ಬೇಕು ಅಲ್ಲಿ ಕುಡಿತದೆ ಅದು.
ಹಾ ಹಾ
ಒಳಗೆ ನೀಡಲ್ಸ್ ಉಂಟು, ಅದು ಸ್ವಲ್ಪ ಮುಟ್ಟಿದರೆ ನೀರು ಬರ್ತದೆ.
ಹಾ ಹಾ ಅಂದ್ರೆ ಅದು ಕುಟ್ಟಿದ್ರೆ ಮಾತ್ರ ಬರೋದು.
ಬೇಕಾದ್ರೆ ನೀರು ವೇಸ್ಟ್ ಆಗುದಿಲ್ಲ. ಮುಟ್ಟಿದರೆ ಮಾತ್ರ ಬರುದು, ವೇಸ್ಟ್ ಆಗುದಿಲ್ಲ.
ಹಾ ಅದಕ್ಕೆ ಗೊತ್ತಾಗ್ತದೆ ಅದು ಬರ್ತದೆ ಅಂತ.
ಗೊತ್ತಾಗ್ತದೆ ಗೊತ್ತಾಗ್ತದೆ. ಫುಡ್ಡು ಫೀಡರ್ಗೆ ಹಾಕಿ ಬಿಡುದು.
ಹಾ, ಏನು ಫುಡ್ ಇದಕ್ಕೆ?
ಫುಡ್ ಅದರದ್ದೇ ಫುಡ್ ಉಂಟು.
ಹಾ
ಲೇಯರ್ ಫೀಡ್ ಹಾಕಿದರೆ ಸಾಕ್ತದೆ.
ಹಾ
ಅದರ ಫುಡ್ ಸ್ವಲ್ಪ ಕಾಸ್ಟ್ ಉಂಟು, ಅದು ಹಾಕುದಿಲ್ಲ ನಾನು.
ಅಲ್ಲ, ಒಂದು ತೀತರ್ ಎಷ್ಟು ಗ್ರಾಮ್ ಬರ್ತದೆ?
ಒಂದು ತಿತ್ತ ಇದು ಒಂದು ಟೂ ಫಿಫ್ಟಿವರೆಗೆ ಬರ್ತದೆ.
ಹಾ
ಮತ್ತೆ ಬಾಯ್ಲರ್ ತಿತ್ತರಂದು ಅದೊಂದು ಆರ್ನೂರು ಗ್ರಾಮ್ ಬರ್ತದೆ.
ಹಾ
ಅದು ಲಾಸ್, ಅದು ಹಾಕ್ಲಿಲ್ಲ ನಾವು.
ಆರುನೂರು ಗ್ರಾಮ್ ಒಂದು ಲಾಸ್ ಅಂದ್ರೆ?
ಮಾಂಸಕ್ಕೆ ಮಾತ್ರ ಅದು.
ಹಾ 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 ಒಂದರಲ್ಲಿ ಒಂದು ಮೊಟ್ಟೆ ಯಾಕೆ
ಮೊಟ್ಟೆ ಒಂದೇ ಸಿಕ್ಕುದು, ರೇಟ್ ಸೇಮು, ಫುಡ್ ಜಾಸ್ತಿ ಹೋಗ್ತದೆ. ದಿವಸಕ್ಕೆ ಒಂದೇ ಮೊಟ್ಟೆ, ಒಂದು ಒಂದರಲ್ಲಿ ಒಂದೇ ಮೊಟ್ಟೆ ನ್ಯಾಚುರಲ್. ಒಂದು ದಿವಸಕ್ಕೆ ಏಳಲಿಕ್ಕೂ ಆಗುದಿಲ್ಲ, ಒಂದೂವರೆ ಸಾವಿರ ಎರಡು ಸಾವಿರವರೆಗೆ ಸಿಗ್ತದೆ.
ಮೊಟ್ಟೆ ಸಿಗ್ತದಲ್ಲ.
ಹೌದೌದು
ಹಾ, ಈಗ ನೋಡಿ, ಆ, ಈಗ ಇಷ್ಟೊಂದು ಸೆಟ್ ಇಟ್ಟಿದ್ದೀರಲ್ಲ, ಇದಕ್ಕೆ ಎಷ್ಟು ಸ್ಕ್ವೇರ್ ಫೀಟ್ ಜಾಗ ಬೇಕಾಗ್ಬೋದು?
ಹೌದು. ಎಷ್ಟು ಹತ್ತಿರ ಉಂಟು ಅಷ್ಟು ಒಳ್ಳೇದು, ರಿಸಲ್ಟ್ ಒಳ್ಳೆ ಬರ್ತದೆ.
ಹಾ ಹಾ ಅಲ್ಲ, ಒಂದು ಅಂದಾಜು ನಾವು ಒಬ್ಬ ಮಾಡುವವರಿಗೆ ಆದ್ರೆ ಒಂದು ನೂರು ಸ್ಕ್ವೇರ್ ಫೀಟ್ ಸಾಕಾಗ್ಬೋದಲ್ಲ ಇದನ್ನು ಮಾತ್ರ ಮಾಡ್ಲಿಕ್ಕೆ?
ಸ್ಕ್ವೇರ್ ಫೀಟ್ ಲೆಕ್ಕ ಹೇಳಲಿಕ್ಕೆ ಆಗುದಿಲ್ಲ, ಸಾಕಾಗ್ತದೆ ಸಾಕಾಗ್ತದೆ.
ಇದ್ರಲ್ಲಿ ಎಷ್ಟು ಹಿಡಿಬಹುದು ನಿಮ್ಮ ಅಂದಾಜಲ್ಲಿ?
ಇದೊಂದು ಆರು ಫೀಟ್ ಉದ್ದ ಉಂಟು, ಎರಡೂವರೆ ಫೀಟ್ ಅಗಲ ಉಂಟು.
ಹಾ ಹಾ
ಇದರಲ್ಲಿ ಒಂದು ಐವತ್ತು ನಲ್ವತ್ತು ನಲ್ವತ್ತು ಎಂಬತ್ತು ಆರಾಮಲ್ಲಿ ಹಾಕ್ಲಿಕ್ಕೆ ಆಗ್ತದೆ.
ಒಂದರಲ್ಲಿ.
ಒಂದರಲ್ಲಿ ಫಸ್ಟಿಗೆ ಒಂದು ಐವತ್ತೈವತ್ತು ಹಾಕ್ಬೋದು, ಒಂದೇ ಇದರಲ್ಲಿ ನೂರು ಹಾಕ್ಬೋದು.
ಹಾ
ಮತ್ತೆ ಈಗ ದೊಡ್ಡದಾದ ಮೇಲೆ ಒಂದು ನಲ್ವತ್ತು ಓಕೆ ಇದರಲ್ಲಿ.
ಐವತ್ತೈವತ್ತು ಅಂತ ಹೇಳಿದ್ರೆ ಒಟ್ಟು ಒಂದು
ಚಿಕ್ಕ ಮರಿಯುವಾಗ ಐವತ್ತೈವತ್ತು ಅಂದ್ರೆ ಇದರಲ್ಲಿ ನೂರು, ಇದರಲ್ಲಿ ನೂರು, ಇನ್ನೂರೈವತ್ತು, ನಾನ್ನೂರು ಆಗ್ತದೆ ಒಂದು ಸೆಟ್ ಅಲ್ಲಿ.
ಇದರಲ್ಲಿ
ಮತ್ತೆ ದೊಡ್ಡದಾದ ಮೇಲೆ ಒಂದು ನಲ್ವತ್ತೊಂದರಲ್ಲಿ ಎಂಬತ್ತು, ಎಂಟು ಹದಿನಾರು, ನೂರ ಅರವತ್ತು, ನೂರ ಅರವತ್ತು, ನೂರ ಅರವತ್ತು, ಮುನ್ನೂರ ಇಪ್ಪತ್ತು ಅಷ್ಟು.
ಹಾ ಹಾ ಸಣ್ಣ ಮರಿ ಎಷ್ಟು ಟೈಮಿಗೆ ಮರಿ ಹಾಕ್ಲಿಕ್ಕೆ ಇದು ಶುರು?
ಫೋರ್ಟಿ ಟೂ ಡೇಸ್ ಅಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮೊಟ್ಟೆ ನಾನು ಒಂದು ವರ್ಷವರೆಗೆ ಇಟ್ಟಿದ್ದೇನೆ, ನಂಗೆ ಇಲ್ಲಿ ಉಳಿದಿಲ್ಲ, ಕಸ್ಟಮರ್ ಒಂದು ಕೊಂಡೋಗ್ತಾರೆ.
ಹಾ ಹಾ ಆಮೇಲೆ ಅದನ್ನು ನೀವು ಮಾಂಸಕ್ಕೆ ಮಾರಾಟ ಮಾಡ್ತೀರಿ?
ನಾನೊಂದು ಆರು ಏಳು ತಿಂಗಳಾದ್ರೂ ಮಾಂಸಕ್ಕೆ ತೆಗೆ ತೆಗೆಯುತ್ತಾ ಇದ್ದೇನೆ, ಹೊಸತು ಆಗ್ತಾ ಇದ್ದೇನೆ.
ಹಾ
ಮತ್ತೆ ಮರಿಯೆಲ್ಲ ನಾನೇ ಮಾಡುದು ಹೆಚ್ಚಾಗಿ.
ಹಾ ಇದು ಇದು ಜನರಿಗೆ ವಸ್ತು. ಮತ್ತು ನಾನು ಯಾಕೆ ಇದನ್ನು ಜನರಿಗೆ ತೋರಿಸುದು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಕೋಳಿ ಫಾರಂ ಅಥವಾ ಇನ್ಯಾವುದೋ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಪಾಪ ಎಷ್ಟೋ ಜನರಿಗೆ ಆರ್ಥಿಕ ವ್ಯವಸ್ಥೆ ಇರುವುದಿಲ್ಲ, ಜಾಗದ ವ್ಯವಸ್ಥೆ ಇರುವುದಿಲ್ಲ.
ಹೌದು,
ಅಂಥದ್ರಲ್ಲಿ ನೀವು ಈ ಅವರಿಗೆ ಮರಿ ಕೊಡುವಂಥದ್ದು ಅಥವಾ ಮೊಟ್ಟೆಯನ್ನು ಮಾಡುವ ಇಂಥೇನಾದ್ರೂ ಯೋಚನೆಗಳಿದೆಯಾ?
ಅವರು ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಬೇಕು, ಆಗ ಮಾತ್ರ ಐಡಿಯಾ ಸಿಗ್ತದೆ.
ಹಾ
ಒಮ್ಮೆ ದೊಡ್ಡಗೆ ಹೋಗ್ಬಾರ್ದು.
ಹಾ ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಒಂದು ಐವತ್ತಾ?
ಸಣ್ಣ ಒಂದೊಂದು ನೂರು ಹಾಕಿ ಸ್ಟಾರ್ಟ್ ಮಾಡಬೇಕು, ಅವ್ರಿಗೆ ಆಟೋಮೆಟಿಕ್ ಐಡಿಯಾ ಸಿಗ್ತದೆ.
ಹಾ ಹಾ
ಮತ್ತೆ ಅವರು ಎಷ್ಟು ಸಹ ಮಾಡ್ಬೋದು, ಮಾತ್ರ ಒಳ್ಳೇದುಂಟು.
ಹಾ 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 ಹಾ
ಏಪ್ರಿಲ್ ಮೇ ತಿಂಗಳಲ್ಲಿ ಸ್ವಲ್ಪ ಡೌನ್ ಉಂಟು ಮೊಟ್ಟೆಗೆ, ಮಾಂಸ ಅದು ಹೀಟ್ ಸ್ವಲ್ಪ ಜಾಸ್ತಿ ಆ ಟೈಮಲ್ಲಿ.
ಕಾರಣ ಏನು? ಹಾ
ಮಳೆಗಾಲ ಡಿಮಾಂಡ್ ಒಳ್ಳೇದುಂಟು, ಸಾಕಾಗುದಿಲ್ಲ.
ಹಾ ಹಾ ಹಾ
ಯಾಕಂದ್ರೆ ಎಲ್ಲರಿಗೂ ಬೇಕೀಗ ಮಳೆಗಾಲದಲ್ಲಿ. ಈಗ ಶೀತ ಎಲ್ಲ ಆಗುವಾಗ ಇದರ ಒಂದೆರಡು ಮೊಟ್ಟೆ ತಿಂದರೆ ಬಾಡಿಗೆಲ್ಲ ತುಂಬಾ ಒಳ್ಳೇದು, ಮೆಡಿಸಿನ್ ಆಗಿ.
ಅಲ್ಲ, ಈಗ ಒಂದು ಮೊಟ್ಟೆಗೆ ಎಷ್ಟು ರೇಟ್ ಇದೆ?
ಹೌದು, ನಾನಿಲ್ಲಿ ಮೂರು ರೂಪಾಯಿ ಮಾಡ್ತೇನೆ, ಮತ್ತೆ ಅಂಗಡಿಯವರು ಆರು ರೂಪಾಯಿವರೆಗೆ ಮಾಡ್ತಾರೆ ಒಂದು ಇಲ್ಲಿಂದ ಕೊಂಡೋಗಿ.
ಹಾ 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 ಹಾ
ನಮ್ಮದು ಪ್ಯಾಕ್ ಆಗಿ ಹೋಗ್ತದೆ. ಲೂಸ್ ಬಂದವರಿಗೆ ನಾವು ಲೂಸ್ ಸಹ ಕೊಡ್ತೇವೆ. ಮೊಟ್ಟೆ ನಾಲ್ಕು ಗಂಟೆಗೆ ಬರುದು ಮೊಟ್ಟೆ.
ಹಾ ಬರ್ಲಿಕ್ಕೆ ಶುರು ಅದು ಟೈಮ್ ಇದೆ ಅದಕ್ಕೆ?
ಟೈಮ್ ನಾಲ್ಕು ಗಂಟೆ ನಂತರ ಮೊಟ್ಟೆ ಬರುದು.
ಓ ಹೋ ತೋರಿಸಿ.
ಈ ಟೈಪ್ ಮೊಟ್ಟೆ ಬರ್ತದೆ. ನಾಲ್ಕು ಗಂಟೆಯಿಂದ
ನೋಡಿ ಸ್ನೇಹಿತರೆ, ಒಂದ್
ನಾಲ್ಕು ಗಂಟೆಯಿಂದ ಒಂದು ಎಂಟು ಎಂಟೂವರೆ ಗಂಟೆ ಮೊಟ್ಟೆ ಬರ್ತದೆ.
ಅಲ್ಲ, ಕಾಡಲ್ಲಿ ಬಿದ್ದಿದ್ರೆ ಇದನ್ನು ಹಾವಿನ ಮೊಟ್ಟೆ ಅಂತ ಅನ್ಕೋಬೇಕು.
ಹೌದೌದು, ಎಲ್ಲ ತುಂಬಾ ಕಲರ್ ಉಂಟು, ಮಾರ್ಬಲ್ ಕಲರ್ ಉಂಟು, ವೈಟ್ ಉಂಟು, ತುಂಬಾ ಕಲರ್ ಉಂಟು. ಈಗ ಮೊಟ್ಟೆ ಬರ್ಲಿಲ್ಲ, ಮೊಟ್ಟೆ ಅಂದ್ರೆ ನಿಮಗೆ ಫುಲ್ಲು ಕಾಣ್ತದೆ.
ಹಾ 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 ಅದರೊಟ್ಟಿಗೆ ಇಲ್ಲೊಂದು ಸಿಸ್ಟಮ್ ಮಾಡಿದಿರಿ. ಆ ಇದ್ರ ಕೆಳಗಡೆಗೆ ನೋಡಿ, ಇದರದ್ದು ಹಿಕ್ಕೆ ಎಲ್ಲ ಕೆಳಗಡೆ ಬೀಳ್ತದೆ.
ಅದು ಕೆಳಗೆ ಬೀಳ್ತದೆ.
ಹಾ
ಅದು ನಾವೇನು ಹಾಕುದಿಲ್ಲ, ಯಾಕಂದ್ರೆ ನಮ್ಗೆ ಪ್ಯೂರ್ ಬೇಕದು. ಹಾಗೆ ಏನು ಹಾಕುದಿಲ್ಲ.
ಹಾ ಅಂದ್ರೆ ಉಮಿ ಮರದುಡಿ ಆಗುದಿಲ್ಲ.
ಅದು ಹಾಕಿದ್ರೆ ಡ್ರೈ ಇರ್ತದೆ ತುಂಬಾ.
ಹಾ ಹಾ
ಇದು ಅದೇ ಸ್ವಲ್ಪ ತರಕಾರಿ ಎಲ್ಲ ಕೊಂಡೋಗಿ ಇದು ಪ್ಯೂರ್ ಬೇಕಂತ ಕೇಳ್ತಾರೆ.
ಹಾ
ಅದಕ್ಕೋಸ್ಕರ ಹಾಗೆ ಬಿಡುದು. ವಾರಕ್ಕೊಮ್ಮೆ ಕ್ಲೀನ್ ಮಾಡ್ತೇವೆ.
ಅಲ್ಲ.
ತುಂಬಾ ಒಳ್ಳೆ ಗೊಬ್ಬರ ನಾವು ಒಂದು ಕಡೆ ಸ್ಟೋರ್ ಮಾಡ್ತೇವೆ, ಅಲ್ಲಿಂದ ಬ್ಯಾಗ್ ಲೆಕ್ಕ ಕೊಡ್ತೇವೆ.
ಹಾ ಹಾ
ಮತ್ತೆ ತುಂಬಾ ಮೊದಲೇ ಬುಕ್ಕಿಂಗ್ ಮಾಡ್ತಾರೆ.
ಹಾ
ಇದು ತರಕಾರಿಗೆಲ್ಲ ತುಂಬಾ ಒಳ್ಳೇದು, ಏನು ಮಿಕ್ಸ್ ಇಲ್ಲ ಅದರಲ್ಲಿ, ಸ್ವಲ್ಪ ಹಾಕಿದ್ರೆ ಸಾಕು.
ಹಾ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು ಅಲ್ಲ. ಒಂದು ನ್ಯಾಚುರಲ್ ಆಗಿರುವಂತಹ ಒಂದು ಆಹಾರ ವ್ಯವಸ್ಥೆ ಸ್ನೇಹಿತರೆ. ನಾವು ಇವತ್ತೆಲ್ಲ ಕೆಮಿಕಲ್ ತಿಂತೇವೆ, ಅಂಥದ್ರಲ್ಲಿ ಇವರು ಒಂದು ಒಳ್ಳೆ ಆಹಾರವನ್ನು ಪ್ರೊಡ್ಯೂಸ್ ಮಾಡಿ ಏ, ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಈ ರೀತಿ ಒಟ್ಟು ನಾಲ್ಕು ಸೆಟ್ ಇದೆ ಅಲ್ಲ, ಇಲ್ಲಿ
ನಾಲ್ಕು ಐದು ಸೈಡ್ ಮೇಲೆ ಉಂಟು.
ಐದು ಸೆಟ್ ಇದೆ ಅಲ್ಲ. ಕೌಜಿಗದ ಹಕ್ಕಿಗಳು ತುಂಬಾ ಚೆನ್ನಾಗಿದೆ. ಇವ್ರದ್ದು ನಂಬರ್ ಇದೆ, ನೀವು ಸಂಪರ್ಕ ಮಾಡ್ಕೊಳ್ಬೇಕು ನಿಮಗೆ ಕಾಂಟ್ಯಾಕ್ಟ್ಗಳು ಬೇಕಾದ್ರೆ. ಯಾವ ಟೈಮಿಂದ ಯಾವ ಟೈಮಿಗೆ ಫೋನ್ ಮಾಡ್ಬೋದು ಸರ್ ನಿಮಗೆ?
ನೀವು ಸಾಯಂಕಾಲ ಮಾಡಿದ್ರೆ ತುಂಬಾ ಒಳ್ಳೇದು. ಸಂಡೇ ಮಾಡಬಹುದು, ಒಂದು ಆರು ಗಂಟೆ ನಂತರ ಮಾಡಿದ್ರೆ ಒಳ್ಳೇದು.
ಆರರಿಂದ ಎಂಟು ಗಂಟೆ ಒಳಗಡೆ ಅಲ್ಲ?
ಹತ್ತು ಗಂಟೆವರೆಗೆ ಮಾಡ್ಬೋದು, ಪರವಾಗಿಲ್ಲ.
ಹಾ, ಯಾಕಂದ್ರೆ ನೀವು ಹಗಲು ಕೆಲಸದಲ್ಲಿ ಇರ್ತೀರಿ ಇದಕ್ಕೆ.
ಸ್ವಲ್ಪ ಬಿಸಿ ಇರ್ತೇನೆ. ಇದು ಸೈಡ್ ಬಿಸ್ನೆಸ್ ಆಗಿ ಇದರಲ್ಲಿ ಕೆಲಸ ಜಾಸ್ತಿ ಇಲ್ಲ.
ಹಾ
ಒಮ್ಮೆ ನೀರು ಹಾಕಿ ಬಿಟ್ಟರೆ ಆಯ್ತು, ಮತ್ತೆ ಮುಟ್ಲಿಕ್ಕಿಲ್ಲ.
ಹಾ
ಬೆಳಿಗ್ಗೆ ಒಂದು ಫುಡ್ಡು, ಸಾಯಂಕಾಲ ಒಂದು ಫುಡ್ಡು.
ಹಾ
ಅದು ಬೆಳಿಗ್ಗೆ ಒಂದು ಹಾಕಿ ಬಿಟ್ಟು ನಮಗೆ ಕೆಲಸ ಹೋಗ್ಬೋದು.
ಹಾ ಹಾ
ಮತ್ತೆ ಸಾಯಂಕಾಲ ಬಂದ ಮೇಲೆ ಹಾಕ್ಬೋದು. ಮತ್ತೆ ರಾತ್ರಿ ಒಂದು ಒಂಬತ್ತು ಗಂಟೆವರೆಗೆ ಸ್ವಲ್ಪ ಲೈಟ್ ಬೇಕು, ಯಾಕಂದ್ರೆ ಮೊಟ್ಟೆ ಇಟ್ಟ ಮೇಲೆ ಫುಡ್ ತಿಂತವೆ.
ಹಾ ಹಾ
ಲೈಟ್ ಇಲ್ಲದ್ರೆ ಫುಡ್ ತಿಂದಿಲ್ಲ, ಮರು ದಿವಸ ಮೊಟ್ಟೆ ಸಿಗುದಿಲ್ಲ.
ಹಾ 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 ಏನಾದರೂ ಆರೋಗ್ಯದ ವ್ಯತ್ಯಾಸಗಳಿರ್ತದೆ ಅದರಲ್ಲಿ?
ಅದಕ್ಕೆ ಸ್ವಲ್ಪ ಬೆಳಕಿದ್ದರೆ ಸಾಕು. ಅದು ಹೆಚ್ಚಾಗಿ ಒಳ್ಳೇದಿರ್ತದೆ.
ಹಾ ಅಲ್ಲ, ಯಾಕಂದ್ರೆ ಇದಕ್ಕೇನೋ ಸಮಸ್ಯೆ ಆದ್ರೆ
ತುಂಬಾ ಟೈಟ್ ಇರೋ ದಿವಸಕ್ಕೆ ಒಂದೆರಡು. ಇದಕ್ಕೆ ತುಂಬಾ ಕಡಿಮೆ. ನಾಟಿ ಕೋಳಿ ಹತ್ತಿರ ಹಾಕಬಾರ್ದು ಇದು.
ಹಾ ಕಾರಣ
ನಾಟ್ ನಾಟಿ ಕೋಳಿಯಲ್ಲಿ ಕೆಲವು ರೋಗ ಎಲ್ಲ ಜಾಸ್ತಿ ಬರ್ತದೆ.
ಹಾ
ಊರಿದ ಕೋಳಿ ಅಲ್ಲ, ನಾಟಿ ಹೊರಗಿಂದ ಬಂದ ಕೋಳಿ ಅದು ಹಾಕಿದರೆ ಅದು ಇದಕ್ಕೆ ಸ್ವಲ್ಪ ಎಫೆಕ್ಟ್ ಆಗ್ತದೆ ಅಷ್ಟೇ.
ಗೊತ್ತಾಯ್ತು. ಹಾ ಅಲ್ಲ, ಹಾ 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 ನೋಡಿ, ಡಾಲ್ಫಿನ್ ಅವರು ಬಾತುಕೋಳಿಗಳನ್ನು ಕೂಡ ಇಲ್ಲಿ ಸಾಕಿದ್ದಾರೆ.
ಬೇಗ ಕಂಟ್ರೋಲ್ಸ್ ಆಗ್ತದೆ.
ಎಷ್ಟಿದೆ ಡಾಲ್ಫಿನ್ ಅವರ ಬಾತುಕೋಳಿಗಳಲ್ಲಿ?
ಇದೊಂದು ಐವತ್ತು ಅರವತ್ತು ಇರ್ಬೋದು.
ಹಾ ಹಾ ಎಷ್ಟು ವೆರೈಟಿ ಇದೆ?
ಬೇರೆ ಬೇರೆ ವೆರೈಟಿ ಉಂಟು. ಒಂದು ಈಗ ಒಂದು ಎರಡು ಮೂರು ವೆರೈಟಿ ಉಂಟು.
ಹಾ ಹಾ ಇದು
ಈಗ ಹೊರಗೆ ಹೋಯ್ತೆಲ್ಲ. ಅದೆಲ್ಲ ಕಂಟ್ರಿ ಡಕ್ ಅಂತ, ಅದೆಲ್ಲ ಮೊಟ್ಟೆಗೆ ಮಾತ್ರ.
ಹಾ ಹಾ
ಮತ್ತೆ ಇದೊಂದು ಪ್ಲೇನ್ ಡಕ್ ಅಂತ, ಇದು ಶೋಗೆ ಸಾಕ್ತಾರೆ, ಮೊಟ್ಟೆಗೆ ಸಾಕ್ತಾರೆ. ಇದು ಮರಿ ಮಾಡ್ತಾರೆ, ಅದು ಮರಿ ಮಾಡುದಿಲ್ಲ.
ಹಾ ಹಾ
ಮತ್ತೆ ಹಂಸ ಗೂಸ ಅಂತ, ಗೂಸ ಅಲ್ಲಿ ಹೊರಗೆ ಅಲ್ಲಿ ಒಂದು ಕಾಣ್ತದೆ ದೊಡ್ಡದು, ಇನ್ನುಂಟು.
ಹಾ ಇಲ್ಲಿ ನೋಡು. ಹಾ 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 ಅದಕ್ಕೆ ಹಂಸ ಅಂತ ಹೇಳುದಾ?
ಅದೊಂದು ಗೂಸ ಅಂತ. ಹಂಸ ಅಂದ್ರೆ ಬೇರೆ, ಗೂಸ ಅಂದ್ರೆ ಬೇರೆ.
ಹಾ ಅದು ಮೊಟ್ಟೆ ಇಡ್ತದಾ?
ಅದು ಹೌದು, ಮೊಟ್ಟೆ ಇರ್ತದೆ.
ಇದಕ್ಕೇನು ಫುಡ್ಗಳೆಲ್ಲ?
ಇದಕ್ಕೆ ನ್ಯಾಚುರಲ್ ಯಾವ್ದು ಸಹ ಆಗ್ತದೆ ಇದಕ್ಕೆ.
ಹಾ ಹಾ
ತರಕಾರಿ ಮತ್ತೆ ಕೋಳಿದ್ದು ಯಾವ್ದು ಸಹ ಆಗ್ತದೆ ಇದಕ್ಕೆ.
ಹಾ ಅಲ್ಲ, ನೀವು ಹೆಚ್ಚಾಗಿ ಇದನ್ನು ಯಾವ ರೀಸನ್ಗೋಸ್ಕರ ಸಾಕುವಂಥದ್ದು?
ಭತ್ತ ಗಿತ್ತ ಎಲ್ಲ ಆಗ್ತದೆ. ಹೌದು, ನಾನು ಮೊಟ್ಟೆಗೋಸ್ಕರ.
ಹಾ
ಮೊಟ್ಟೆ ಅದು ಒಳ್ಳೆ ಮೊಟ್ಟೆ ಇರ್ತದೆ.
ಹಾ
ಆ ಕಂಟೆ ಡಕ್ ಅಂತ ಹೇಳ್ತಾರೆ, ಅದು ಒಳ್ಳೆ ಮೊಟ್ಟೆ ಇರ್ತದೆ, ಡೈಲಿ ಮೊಟ್ಟೆ.
ಹಾ ಯಾವ್ದು ಇದಾ?
ಅದು ಚಿಕ್ಕ ಚಿಕ್ಕ ಕಾಣ್ತದೆ, ಅದು ಎಲ್ಲ ಹೊರಗೆ ಹೊರಗೆ ಹೋಗುದು ಈಗ.
ಹಾ, ಕಪ್ಪಿದ್ದು. ಹಾ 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 ಓ ಅಲ್ಲ, ಒಂದು ನೀರು ಇಟ್ಟಿದ್ದೀರ ಅದಕ್ಕೆ?
ಹುಲ್ಲೆಲ್ಲ ತಿನ್ನುವುದು ಕ್ಲೀನ್ ಆಗಿ, ಹುಲ್ಲೆಲ್ಲ ಕ್ಲೀನ್ ಮಾಡಿ ಬಿಡ್ತದೆ. ನೀರಿಗೆ ಒಂದು ಟಾಂಕಿ ಮಾಡ್ತೇನೆ, ಅಲ್ಲಿ ಬರ್ತದೆ.
ಹಾ, ಒಂದ್ ದಿನಕ್ಕೆ ಎಷ್ಟು ಮೊಟ್ಟೆಗಳು ಸಿಗ್ತದೆ?
ಈಗ ಜಾಸ್ತಿ ಸಿಗುದಿಲ್ಲ, ಒಂದು ಹದಿನೈದು ಇಪ್ಪತ್ತು ಮೊಟ್ಟೆ ಸಿಗ್ತದೆ.
ಹಾ, ಹೇಗಿದೆ ಮೊಟ್ಟೆಗೆ ಡಿಮಾಂಡ್?
ಮೊಟ್ಟೆಗೆ ನಾನು ಒಂದು ಮೊಟ್ಟೆ ಹದಿನೈದು ರೂಪಾಯಿ ಹದಿನೈದು ರೂಪಾಯಿ ಕೊಡ್ತೇನೆ.
ಹಾ.
ನಮ್ಮ ಸಾಕಾಗಿ ಹೋಗುವಾಗ ಹದಿನೈದು ಅದೇ ಅಂಗಡಿಯಲ್ಲಿ ಇಪ್ಪತ್ತು ರೂಪಾಯಿ ಮಾಡ್ತಾರೆ.
ಹಾ.
ಒಂದು ಮೊಟ್ಟೆಯಲ್ಲಿ ಅವರಿಗೆ ಒಂದು ಐದು ರೂಪಾಯಿ ಪ್ರಾಫಿಟ್ ಅಂಗಡಿಯವರಿಗೆ ಉಂಟು.
ಅಲ್ಲ, ಏನು ರೀಸನ್ಗೋಸ್ಕರ ಈ ಮೊಟ್ಟೆಯನ್ನು ಹೆಚ್ಚಾಗಿ?
ಇದು ಮೂಲವಾದಿಗೆ ಮೇನ್ ಆಗಿ ಯೂಸ್ ಮಾಡ್ತಾರೆ, ಹೆಲ್ತ್ಗೆ ತುಂಬಾ ಒಳ್ಳೇದು, ನ್ಯಾಚುರಲ್ ಮೇನ್ ಮೂಲವಾದಿ.
ಹಾ ಹಾ
ಬಂದವರು ಹೇಳ್ತಾರೆ ತುಂಬಾ ಇದು ಮೂಲವಾದಿ ಜಾಸ್ತಿ ಯೂಸ್ ಮಾಡುದಂತ.
ಹಾ ಹಾ.
ಮತ್ತೆ ರಿಸಲ್ಟ್ ಬೇಗ ಸಿಗ್ತದೆ, ಎರಡು ಮೂರು ದಿವಸ ಒಳಗೆ ರಿಸಲ್ಟ್ ಸಿಗ್ತದೆ.
ಅಲ್ಲ, ಯಾರಾದ್ರೂ ತಗೊಂಡು ನೋಡ್ಬೋದು ಅದನ್ನು.
ಹೌದೌದು, ತುಂಬಾ ತಗೊಂಡು ನೋಡ್ಬೋದು. ಈಗ ಕೊಂಡೋದವರು ಹೇಳ್ತಾರೆ ಇದು ಬೇಯಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ಬೇಕಂತ.
ಹಾ.
ನಾನು ನನ್ಗೆ ಗೊತ್ತಿಲ್ಲ, ನನಗೆ ಡಾಕ್ಟರ್ ಏನು ಹೇಳಿಲ್ಲ, ಬಂದವರು ಹೇಳಿದ್ದು ಅಷ್ಟೇ, ಖಾಲಿ ಹೊಟ್ಟೆಯಲ್ಲಿ ತಿನ್ಬೇಕಂತ.
ಹಾ.
ಇದು ಎರಡು ದಿವಸದಲ್ಲಿ ರಿಸಲ್ಟ್ ಬರ್ತದೆ ಅಷ್ಟೇ, ಅಷ್ಟು ಫಾಸ್ಟ್.
ಹಾ. ಅಲ್ಲ, ಹಾ, ಸ್ವಲ್ಪ ಗಾತ್ರ ದೊಡ್ಡದು ಇದೆಯಾ?
ಇದು ಚಿಕ್ಕದು, ಇದಕ್ಕೆ ದೊಡ್ಡ ಗಾತ್ರ ಬರ್ತದೆ. ಇದು ಕಂಟ್ರಿ ಡಕ್, ಮತ್ತೆ ಅದು ಪ್ಲೇನ್ ಡಕ್ ಸ್ವಲ್ಪ ದೊಡ್ಡ ಸೈಜ್ ಬರ್ತದೆ.
ಹಾ. ಹಾ ಹಾ ಹಾ. ಏನು ಕೆಂಪು ಕೆಂಪಾಗಿದೆ ಅಲ್ಲ?
ಅದು ಈಗ ಅದು ಮಣ್ಣಲ್ಲಿ ಇಡುವುದಲ್ಲ, ಮಣ್ಣಲ್ಲಿ ಸ್ವಲ್ಪ ಕಲರ್ ಬರ್ತದೆ, ಇಲ್ಲಾಂದ್ರೆ ವೈಟ್ ಇರ್ತದೆ.
ಹಾ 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 ಹಾ.
ಇವತ್ತಿದೆಲ್ಲ ಹೋಯ್ತು, ಖಾಲಿ ಆಯ್ತು ಇವತ್ತು.
ಖಾಲಿ ಆಗಿದೆ ಅಲ್ಲ?
ಹೌದೌದು,
ಅದನ್ನು ಇದಕ್ಕೆ ಮಾಂಸಕ್ಕೆ ಕಟಿಂಗ್ ಮಾಡ್ತಾರಾ?
ಮಾಂಸಕ್ಕೆ ಹೋಗ್ತದೆ ತುಂಬಾ ಜನ, ಜಾಸ್ತಿ ಕೇರಳದವರು ಇದ್ದಾರೆ, ಜಾಸ್ತಿ ಮಾಂಸಕ್ಕೆ ಹೋಗ್ತದೆ. ಇದರಲ್ಲಿ ಈಗ ಒಂದೂವರೆ ವರ್ಷದ ಕೋಳಿವರೆಗೆ ಉಂಟು.
ಹಾ.
ಇದು ಚಿಕ್ಕದು ಈ ಸೈಡಲ್ಲೆಲ್ಲ.
ಹಾ ಹಾ.
ಇದಕ್ಕೆ ಈಗ ಒಂದು ಮೂರು ತಿಂಗಳಾಯ್ತು ಈ ಮರಿಗೆ ಈ ಲೈನಲ್ಲಿ.
ಹಾ. ಹಾ. ಹಾ
ಮತ್ತೆ ಇದು ಸ್ವಲ್ಪ ಹೊಸತೆ, ಇದು ಸಣ್ಣ ಜಾಗ ಸಾಕು, ನೀರಿದ್ದರೆ ಸಾಕು.
ಹಾ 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 ಹಾ.
ಇದು ನನ್ನ ಓಪನ್ ಉಂಟು, ಎಲ್ಲ ಹೊರಗೆ ಹೋಗ್ತಾ ಉಂಟು, ಎಲ್ಲ ಹೊರಗೆ ಉಂಟು ಈಗ.
ಹೊರಗೆ ಹೋಗಿ ಬರ್ತಾವಲ್ಲ, ಇದೇ ಜಾಗಕ್ಕೆ ಬರ್ತಾವ?
ಅಲ್ಲಿ ಬರ್ತದೆ ಬರ್ತದೆ ಇದೇ ಜಾಗದ ಅಲ್ಲಿ ಹೊರಗೆಲ್ಲ ಉಂಟೆಲ್ಲ.
ಹಾ.
ಎಲ್ಲ ಈಗ ನೋಡ್ಲಿಕ್ಕೆಲ್ಲ ಜಾಸ್ತಿ ಸಿಕ್ಕುದಿಲ್ಲ.
ಹಾ, ಅಲ್ಲಲ್ಲಿ ತಿರುಗಾಡ್ತಾ ಉಂಟು.
ಅಲ್ಲಿ ಉಂಟು, ಓ ಅದರ ಒಳಗೆ ಉಂಟು ತುಂಬಾ.
ಯಾವ್ದ್ರೊಳಗೆ
ಓ ಮೆಸ್ಸಿನ ಆಡಿನ ಅಡಿಯಲ್ಲಿ.
ಹೋಗು ನೋಡು ನೋಡು. ಹಾ, ಕಚ್ತದ?
ಇಲ್ಲ ಇಲ್ಲ, ಏನು ಮಾಡುದಿಲ್ಲ.
ಹಾ, ಇದು ಬಿಳಿಗಿ ಊರಿನ ಕೋಳಿ ಅಲ್ಲ?
ಅದು ಊರಿನ ಕೋಳಿ, ಅದರ ಒಳಗೆ ಉಂಟು, ಒಳಗೆ ಹೋಗಿದೆ.
ಓ ಓಹೋ ಹೋ ಹೋ.
ಮತ್ತೆ ಓ ಅಲ್ಲಿ ಒಂದು ಮೊಟ್ಟೆಟ್ಟು ಕೂ ಕೂತ್ಕೊಂಡಿದೆ, ಅದು ಮರಿ ತೆಗಿಲಿಕ್ಕೆ ಎಂಡಲ್ಲಿ ಉಂಟು, ಕಾಣುದಿಲ್ಲ ಎಂಡಲ್ಲಿ.
ಅದು ಇದೇ ಇದೇ ಹೌದಾ? ಹಾ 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 ಹಾ.
ಎಂಡಲ್ಲಿ ಅದು ಮರಿ ತೆಗೀತದೆ.
ಮರಿ ತೆಗಿತದಲ್ಲ?
ಹೌದೌದು, ಅಲ್ಲೇ ಮೊಟ್ಟೆಟ್ಟು ಮರಿ ತೆಗೀತದೆ.
ಹಾ, ಇದು ಎಲ್ಲಿ ಆಡು?
ಇದು ನಾನು ಚಿಕ್ಕಮಗಳೂರಿಂದ ತಂದದ್ದು.
ಹಾ.
ಇದು ಒಳ್ಳೆ ತಳಿಯ ಆಡು.
ಹಾ.
ಮತ್ತೆ ಅದು ನಮ್ಮ ಊರಿದ್ದ ಆಡು, ಮಲಗಿದ್ದೆಲ್ಲ.
ಹಾ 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 ಹಾ.
ಇದು ಸ್ವಲ್ಪ ಹೈಬ್ರಿಡ್ ಟೈಪು, ಇದಕ್ಕೆಲ್ಲ ರೋಗ ಸ್ವಲ್ಪ ಕಡಿಮೆ, ಒಳ್ಳೆ ಬರ್ತದೆ ಇದು.
ಹಾ. ಹಾ. ಅಲ್ಲ, ಅಂದ್ರೆ ಒಂದು ಸಮಗ್ರ ಕೃಷಿಯಲ್ಲಿ ಸಮಗ್ರ ಹೈನುಗಾರಿಕೆ ಅಂತ ಹೇಳ್ಬೋದಲ್ಲ?
ಹೌದು, ಎಲ್ಲ ಮಿಕ್ಸ್ ಇರಬೇಕೆಲ್ಲ, ಎಲ್ಲ ಮಿಕ್ಸ್ ಇದ್ದರೆ ಮಾತ್ರ ಒಂದರಲ್ಲಿ ಏನಾದರೆ ಒಂದರಲ್ಲಿ ಅಡ್ಜಸ್ಟ್ ಮಾಡಿ ನಡೀತದೆ.
ಅಲ್ಲ, ನಡೀತದೆ ಅಲ್ಲ?
ಮತ್ತೆ ಕಸ್ಟಮರ್ ಒಂದು ಕೊಂಡೋಗುವಾಗ ಇನ್ನೊಂದು ಕೊಂಡೋಗ್ತಾರೆ.
ನಿಮ್ಮ ನೋಡುವಾಗ ಒಂದು ಮೂವತ್ತು ಮೂವತ್ತೈದು ವರ್ಷದವರೆಗೆ ಕಾಣ್ತದೆ. ಎಷ್ಟು ಏಜ್ ನಿಮ್ದು?
ನನಗೀಗ ಐವತ್ಮೂರು ವರ್ಷ ಈಗ.
<laughs> ಯಾಕಂದ್ರೆ ಗೊತ್ತಾಗ್ಲಿ ಒಬ್ರು ಕೃಷಿ ಕೆಲಸ ಮಾಡೋರು ಹೇಗೆ ಹೆಲ್ತಿ ಆಗಿರ್ತಾರೆ ಅನ್ನುವಂಥದ್ದು ಅಲ್ಲ?
ಹಾ ಸ್ವಲ್ಪ ಹೌದು, ಸ್ವಲ್ಪ ಹಾರ್ಡ್ ವರ್ಕ್ ಅಲ್ಲ ನಮ್ಮದು, ಹಾಗೆ.
ಹಾ.
ಮೊಲ ಉಂಟು, ಎಷ್ಟು ಸ್ವಲ್ಪ ಉಂಟು, ಜಾಸ್ತಿ ಇಲ್ಲ.
ಹಾ.
ಈಗ ಅದು ಓಪನ್ ಇರುವುದರಿಂದ ಎಲ್ಲೆಲ್ಲಿ ಹೋಗಿದೆ ಗೊತ್ತಾಗುದಿಲ್ಲ.
ಓ, <laughs> ನನಗೆ ಕಾಣ್ತಾ ಇಲ್ಲ, ಈ ಕ್ಯಾಮರಾಕ್ಕೆ ಕಾಣ್ತಾ ಇದೆ ಅಲ್ಲ?
ಹಾ,
ಮೂರಿದೆ.
ಮೂರುಂಟು. ಮತ್ತೆ ಮರಿಯೆಲ್ಲ ತೆಗಿಬೋದು, ಅಲ್ಲಿ ಹೊಂಡ ಉಂಟು, ಮರಿ ತೆಗಿಲಿಕ್ಕೆ ಚಾನ್ಸ್ ಉಂಟು ಒಳಗೆ.
ಓ, ಅದ್ರೊಳಗಡೆ ಎಲ್ಲ ಇರ್ತದ?
ಮರಿ ಒಳಗೆ ಇಡುದು, ಮಣ್ಣಿನೊಳಗೆ.
ಮಣ್ಣಿನ ಒಳಗಡೆ.
ಹೌದೌದು ಹೌದು, ಅದೇ ಮರಿ ಉಂಟು ಈಗ.
ಆ, ಅಂದ್ರೆ ರಕ್ಷಣೆಗೋಸ್ಕರ. ಡಾಲ್ಫಿನ್ ಅವರ ಕೋಳಿಯ ಫಾರಂ ಇದು. ಯಾವ ತಳಿಯ ಕೋಳಿ ಸರ್ ಇದು?
ಇದು ಬಿ ವಿ ಕೆ ಅಂತ.
ಹಾ, ಎಷ್ಟು ವರ್ಷದ ಕೋಳಿಗಳೆಲ್ಲ?
ಇದರಲ್ಲಿ ಈಗ ಒಂದೂವರೆ ವರ್ಷದ ಕೋಳಿವರೆಗೆ ಉಂಟು.
ಹಾ ಹಾ ಹಾ
ಇದು ಚಿಕ್ಕದು ಈ ಸೈಡಲ್ಲೆಲ್ಲ. ಇದಕ್ಕೀಗ ಒಂದು ಮೂರು ತಿಂಗಳಾಯಿತು ಈ ಮರಿಗೆ ಈ ಲೈನಲ್ಲಿ.
ಹಾ ಹಾ ಹಾ
ಮತ್ತೆ ಇದು ಸ್ವಲ್ಪ ಹೊಸತ್ತೆ, ಇದಕ್ಕೊಂದು ಆರು ತಿಂಗಳಾಯ್ತು ಈ ಕೋಳಿಗೆ.
ಹಾ ಹಾ
ಮತ್ತೆ ಇದಕ್ಕೆ ಆಯ್ತು ಒಂದು ಒಂದೂವರೆ ವರ್ಷ ಹತ್ತಿರ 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 ಆಯ್ತು, ನೋಡುವಾಗ ಗೊತ್ತಾಗ್ತದೆ.
ಹಾ ಹಾ ಅಂದ್ರೆ ದಿನ ಮೊಟ್ಟೆ ಆಗ್ತದೆ.
ಮೊಟ್ಟೆ ಇರ್ತದೆ ದಿನಲ್ಲಂದ್ರೆ ಹಂಡ್ರೆಡ್ ರಿಸಲ್ಟ್ ಬರುದಿಲ್ಲ, ಒಂದು ನೈಂಟಿ ನೈಂಟಿ ಟೂ ವರೆಗೆ ರಿಸಲ್ಟ್ ಬಂದಿದೆ.
ಹಾ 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 ಅಂದ್ರೆ ನೂರು ಸಾಕಿದ್ರೆ ತೊಂಬತ್ತು ಮೊಟ್ಟೆ ಇಡ್ತದೆ
ಹಂಡ್ರೆಡ್ ಅಲ್ಲಿ ಹಂಡ್ರೆಡ್ ಹಂಡ್ರೆಡ್ ಬರುದಿಲ್ಲ, ತೊಂಬತ್ತು ತೊಂಬತ್ತೈದುವರೆಗೆ ಕೆಲವು ಸಲ ಸಿಗ್ತದೆ ಸೆಕೆ ಇದ್ದಾಗ.
ಅಲ್ಲ? ಒಂದು ದಿನಕ್ಕೆ ಎಷ್ಟು ಸಿಗ್ತದೆ ನಿಮಗೆ ಒಟ್ಟು?
ನನಗೆ ಕರೆಕ್ಟಾಗಿ ನೋಡ್ಲಿಲ್ಲ ನಾನು, ಯಾಕಂದ್ರೆ ಕೋಳಿಗೆ ಬರ್ತಾರೆ ಕೊಂಡೋಗ್ತಾರೆ.
ಹಾ
ಒಂದು ಐನೂರು ಆರುನೂರು ಮೊಟ್ಟೆ ಸಿಗ್ಬೋದು ಈಗ.
ಅಲ್ಲ, ಹೇಗಿದೆ ಮೊಟ್ಟೆಗೆ ವ್ಯಾಪಾರ ರೇಟ್ ಎಲ್ಲ?
ಹೌದು, ಮೊಟ್ಟೆ ನಾವು ಇಲ್ಲಿಗೆ ಹೋಲ್ಸೇಲ್ ಎಂಟು ರೂಪಾಯಿ ಕೊಡುದು ಇಲ್ಲಿ, ಮತ್ತೆ ಅಂಗಡಿಯಲ್ಲಿ ಜಾಸ್ತಿ ಆಗ್ತದೆ.
ಹಾ ಹಾ ಈ ಮೊಟ್ಟೆಗೂ ನಮ್ಮ ಬಿಳಿ ಮೊಟ್ಟೆ ಇರ್ತದಲ್ಲ ಪೇಟೆಯಲ್ಲಿ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಹೌದು, ಬಿಳಿ ಮೊಟ್ಟೆ ನನಗೆ ಜಾಸ್ತಿ ಗೊತ್ತಿಲ್ಲ, ಇದು ನ್ಯಾಚುರಲ್, ಬೇರೆ ಮೊಟ್ಟೆ ಹೇಳಿಕ್ಕೆ ಬಂದಿಲ್ಲ.
ಹಾ
ಇದು ನ್ಯಾಚುರಲ್ ಆಗಿ ನಾವು ಫುಡ್ಡು ಮತ್ತೆ ಹುಲ್ಲು ಹಾಕ್ತೇವೆ, ಮೇನ್ ಹುಲ್ಲು ಹಾಕ್ಬೇಕು ಇದಕ್ಕೆ, ಹುಲ್ಲು ಹಾಕ್ಬೇಕು.
ಹಾ ಹೌದಾ, ಹುಲ್ಲು ಹಾಕ್ಲಿಕ್ಕೆ ಉಂಟಾ?
ಹೌದು, ಇದೇ ನಮ್ಮ ತೋಟದಲ್ಲೆಲ್ಲ ಉಂಟು.
ಏನು ಹುಲ್ಲು?
ಅದು ಸ್ವಲ್ಪ ಕಟ್ಟಾಗಿದ್ರೆ ಸ್ವಲ್ಪ ಬಾಡಿಗೆ ಒಳ್ಳೇದು, ಹೆಲ್ತಿಗೆ ಸಹ ಒಳ್ಳೇದು, ಅದೊಂದು ಮೆಡಿಸನ್ ಇದ್ದಾಗೆ.
ಹಾ ಹಾ ಹಾ
ಮತ್ತೆ ಫುಡ್ ಸ್ವಲ್ಪ ಕಡಿಮೆ ಹೋಗ್ತದೆ.
ಅದರೊಟ್ಟಿಗೆ ಫುಡ್ಡು.
ಹೌದು, ಮತ್ತೆ ಕೋಳಿ ಕೋಳಿ ಒಳ್ಳೇದಿರ್ತದೆ.
ಹಾ, ಅಂದ್ರೆ ತೀತರ್ಗೆ ಮಾಡಿದಾಗೆ ಸೆಟ್ಟಿಂಗ್ ಮಾಡಿದ್ರಲ್ಲ ಇದರಲ್ಲಿ ಕೂಡ ಅಲ್ಲ?
ಸೇಮ್ ಸಿಸ್ಟಮ್. ಹೌದು, ಅಲ್ಲಿ ಹೊರಗೆ ಹೊರಗೆ ಟಾಂಕಿ ಉಂಟು ದೊಡ್ಡ, ಅಲ್ಲಿಂದ ಇಲ್ಲೆಲ್ಲ ನೀರು ಬಂದು ಬೀಳ್ತದೆ ಎಲ್ಲ, ಇಲ್ಲಿಂದ ಒಳಗೆಲ್ಲ ನೀರು ಹೋಗ್ತದೆ.
ಇಲ್ಲಿ ನೀರು ಹಾಕ್ಲಿಕ್ಕೆ. ಹಾ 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 ಹಾ
ಇಲ್ಲಿ ನೀರು ಹಾಕ್ಲಿಕ್ಕಿಲ್ಲ, ದೊಡ್ಡ ಟಾಂಕಿಂದ ಬರ್ತದೆ, ಎಷ್ಟು ಬೇಕು ಅಷ್ಟೇ ಹೋಗ್ತದೆ.
ಅಲ್ಲ? ಹಾ, ಕೋಳಿ ಎಲ್ಲ ಇದಾವೆ ಅಲ್ಲ, ಸರಿಯಾಗಿ ತಿಂತಾ ಇದ್ದಾವೆ.
ಹೌದು,
ಇದನ್ನು ಎಷ್ಟು ಟೈಮ್ ವರೆಗೆ ಮೊಟ್ಟೆ ಇಡ್ತದೆ ಒಂದೊಂದು ಕೋಳಿ?
ನಾನು ಒಂದೂವರೆ ವರ್ಷ ನೋಡಿ ಇಟ್ಟಿದ್ದೇನೆ, ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಹಾ, ಇದೆಲ್ಲವೂ ಆ ಈಗ ಇದರಲ್ಲಿ ಕೆಲವು ಇದು ಬಂದಿದೆ ಅಲ್ಲ, ತುದಿ ಕೊಟ್ಟು, ಅದ್ಯಾವುದು?
ಅಲ್ಲಲ್ಲ, ಎಲ್ಲ ಕೋಳಿ ಒಂದೇ ಟೈಪ್ ಅದು.
ಅಲ್ಲ ಹಾಗೆ ಅಲ್ಲ, ಅದು ಗಂಡಿಗೆ ಮಾತ್ರ ಬರುದಲ್ಲ ಅದು ಕಿರೀಟ ಬರ್ತದಾ?
ಇಲ್ಲ ಇಲ್ಲ ಇಲ್ಲ, ಈ ಈ ಜಾತಿಯಲ್ಲಿ ಬರ್ತದೆ, ಬರ್ತದೆ ಬರ್ತದೆ.
ಈಗ ನಮ್ಮ ಊರಿನ ಕೋಳಿ ಆದ್ರೆ ಗಂಡಿಗೆ ಮಾತ್ರ ಅಲ್ಲ?
ಅಲ್ಲಲ್ಲ, ಈ ಜಾತಿಗೆ ಬರ್ತದೆ.
ಹಾ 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 ಇದು ಹೆಣ್ಣು ಅಲ್ವಾ?
ಹ್ಮ್. ಹೌದು, ಊರಿನ ಕೋಳಿ ಹೆಚ್ಚು ಸಮಯ ಸಾಕುದಿಲ್ಲ, ಇದೊಂದು ಒಂದೂವರೆ ವರ್ಷ ಸಾಕುವಾಗ ಆಟೋಮೆಟಿಕ್ ಬರ್ತದೆ.
ಕರೆಕ್ಟ್, ಇದು ಹೆಣ್ಣು ಅಲ್ಲ?
ಎಲ್ಲ ಹೆಣ್ಣು ಇದರಲ್ಲಿ, ಗಂಡಿಲ್ಲ.
ಓಹೋ ಹಾ, ಚಿಕ್ಕ ಮರಿ ಅಲ್ಲ.
ಇದು ಚಿಕ್ಕ ಮರಿ ಈ ಲೈನಲ್ಲಿ.
ನೋಡಿ ನೀರು ಕುಡಿತಾ ಇದೆ ಸ್ನೇಹಿತರೆ. ಹೇಗಿದೆ ನೋಡಿ ಕೋಳಿಗಳು
ಇದು ತುಂಬಾ ಕಡೆ ಈಗ ಉಂಟು, ಇಲ್ಲ ತುಂಬಾ ಜನ ಮಾಡ್ತಾರೆ.
ಮಾಡ್ತಾ ಇದ್ದಾರಲ್ಲ.
ಹೌದು, ತುಂಬಾ ಕಡೆ ಉಂಟು ಈಗ,
ಆದ್ರೆ ಮಾಡುವವರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಮಾಡ್ಬೋದಲ್ಲ?
ಮಾಡ್ಬೋದು. ಇದು ತುಂಬಾ ಜನ ಮಾಡ್ತಾರೆ, ಒಳ್ಳೆ ಡಿಮಾಂಡ್ ಉಂಟು, ಒಳ್ಳೆ ಮಾರ್ಕೆಟ್ ಉಂಟು, ತುಂಬಾ ಜನ ಮಾಡ್ತಾರೆ ಇದು, ತುಂಬಾ ಕಡೆ ಉಂಟು.
ಹಾ ಹಾ ಅಲ್ಲ?
ನಾವು ಇದು ಮೊಟ್ಟೆ ವಾರಕ್ಕೊಂದು ಸಲ ಲೈನ್ ಉಂಟು ನಮಗೆ.
ಹಾ
ಮತ್ತೆ ಇಲ್ಲಿ ಬಂದು ತುಂಬಾ ಜನ ಕೊಂಡೋಗ್ತಾರೆ.
ಹಾ
ನಾವು ಫಾರಿನ್ ತಂದು ಇಲ್ಲಿ ಇಡ್ತೇವೆ, ಮತ್ತೆ ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ಒಳಗೆ ಹೋಗ್ತಾರೆ, ಒಳಗೆ ಸ್ಟಾಕ್ ಮಾಡಿ ಇಡ್ತೇವೆ ನಾವು.
ಹಾ ಏನಾದ್ರು ಸ್ವಲ್ಪ ಗಲೀಜಿದ್ರೆ ಕ್ಲೀನ್ ಮಾಡ್ತೀರಲ್ಲ?
ಎಲ್ಲ ಗಲೀಜಿದ್ದರೆ ಅನ್ಸೈಜ್ ಎಲ್ಲ ತೆಗೆದು ಸ್ವಲ್ಪ ಕ್ಲೀನ್ ಮಾಡಿ ಇಡ್ತೇವೆ.
ಹಾ, ಈಗ ಒಂದು ದೊಡ್ಡ ಸೈಜ್ ಇದೆಲ್ಲ, ಇದೇನಿದು?
ಅದು ಅನ್ಸೈಜ್, ಇದು ಒಂದೂವರೆ ವರ್ಷ ಕೋಳಿ ಆಯ್ತು ಇದಕ್ಕೆ ಫೈವ್ ಮಂತ್ಸ್.
ಹಾ
ಈ ಕೋಳಿ ನಾವು ರಿಜೆಕ್ಟ್ ಈ ಕೋಳಿ.
ಹೌದಾ?
ಹೌದು, ಮೊಟ್ಟೆ ರಿಜೆಕ್ಟ್ ಆಗುದಿಲ್ಲ, ಕಸ್ಟಮರ್ ಬಂದರೆ ಅದೇ ನೋಡಿ ಎಕ್ಕಿಕೊಂಡು ಹೋಗ್ತಾರೆ, ಯಾಕಂದ್ರೆ ಕ್ವಾಂಟಿಟಿ ಉಂಟು ಅದರಲ್ಲಿ.
ಆದ್ರೆ ಮೊಟ್ಟೆ ರಿಜೆಕ್ಟ್ ಆಗ್ತದಾ?
ಈ ಮೊಟ್ಟೆ ಆ ಮೊಟ್ಟೆ ನೋಡೋ ಕ್ವಾಂಟಿಟಿ ಜಾಸ್ತಿ ಉಂಟು ಅದರಲ್ಲಿ.
ಅಲ್ಲ?
ಹೌದು, ಮತ್ತೆ ಸೈಜ್ ಎಲ್ಲ ದೊಡ್ಡದು ಬರ್ತದೆ, ಒಂದು ವರ್ಷ ಮೇಲೆ ಕೋಳಿದು ಸೈಜ್ ದೊಡ್ಡದು ಬರ್ತದೆ.
ಹಾ ಹಾ ಕೆಲವು ದೊಡ್ಡದು ಬರ್ತದೆ, ಕೆಲವು ಸಣ್ಣದು ಬರ್ತದೆ.
ಅದು ದೊಡ್ಡ ಬರ್ತದೆ, ಅದೆಲ್ಲ ಸೈಜ್ ಬೇರೆ ಬೇರೆ ಮಾಡ್ತೇವೆ ನಾವು. ಪ್ಯಾಕ್ ಮಾಡುವಾಗೆಲ್ಲ ಬೇರೆ ಬೇರೆ ಮಾಡ್ತೇವೆ.
ಒಂದ್ಸಲ ಲೈನಿಗೆ ಹೋಗುವಾಗ ಎಷ್ಟು ಮೊಟ್ಟೆ ಇಟ್ಕೊಂಡು ಹೋಗ್ತೀರಿ ನೀವು?
ಒಂದ್ಸಲ ಹೋಗುವಾಗ ನಮ್ಮ ಹತ್ರ ಒಂದು ಹೇಳಲಿಕ್ಕೆ ಆಗುದಿಲ್ಲ, ಒಂದು ಮೂವತ್ತಿನ ನಲ್ವತ್ತು ಸಾವಿರವರೆಗೆ ನಮಗೆ ಬಿಲ್ ಬರ್ತದೆ ಒಂದ್ಸಲ ಹೋಗುವಾಗ.
ಹಾ
ಎಲ್ಲ ಕೋಳಿದು ಇದ್ದುದು ಮತ್ತೆ ಊರಿದುಂಟು, ಮತ್ತೆ ಕಾಡ ಕೋಳಿದು ಡಕ್ಕಿದೆಲ್ಲ ಸೇರಿ ಅಷ್ಟು ಬಿಲ್ ಬರ್ತದೆ ನಮಗೆ ಒಂದು ಸಲ ಹೋಗುವಾಗ ವಾರಕ್ಕೆ.
ಹಾ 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 ಓಕೆ ಸರ್, ನಮಗೊಂದು ಕೋಳಿಗಳ ಬಗ್ಗೆ ಒಂದು ಹೊಸ ಲೋಕಕ್ಕೆ ಬಂದಾಗಾಯಿತು. ಅದರೊಟ್ಟಿಗೆ ನನಗೆ ಖುಷಿಯಾಗಿರುವಂಥದ್ದು ನೀವು ಜನರಿಗೆ ಸಪೋರ್ಟ್ ಮಾಡುವಂಥದ್ದು. ಯಾಕಂದ್ರೆ ಇದನ್ನು ಬೇರೆಯವರಿಗೆ ಹೇಳುವುದು ಜನರು ಕಮ್ಮಿ, ಅಂಥದ್ರಲ್ಲಿ ನೀವು ಎಷ್ಟೋ ಜನರಿಗೆ ಹೇಳಿದಿರಿ. ನೀವು ಅದರೊಟ್ಟಿಗೆ ಸಣ್ಣ ಸಣ್ಣದು ಮಾಡುವಂಥವ್ರಿಗೆ ಇಂಟ್ರೆಸ್ಟ್ ಇರೋರಿದ್ರೆ ನಿಮ್ಮ ಹತ್ರ ಬಂದು ತಗೊಂಡು ಹೋಗ್ಬೋದು. ಯಾರಿಗಾದ್ರೂ ಕಸ್ಟಮರ್ ಬಂದರೂ ತಗೊಂಡು ಹೋಗ್ಬೋದು ಅಲ್ವಾ? ಮೊಟ್ಟೆ, ಕೋಳಿ, ಮೀನು ಇಂಥದ್ದು ಯಾವುದೇ ತಗೊಂಡು ಹೋಗ್ಬೋದು.
ಕೊಂಡೋಗ್ಬೋದು, ಬರ್ತಾ ಇದ್ದಾರೆ, ತುಂಬಾ ಜನ ಬರ್ತಾ ಇದ್ದಾರೆ.
ಧನ್ಯವಾದಗಳು ಸರ್.
Thank you, ಧನ್ಯವಾದ.